Hi everyone, welcome to VaradaM Vlogs YouTube channel. So ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಒಳ್ಳೆ ಬೇಬಿ ಫುಡ್ ರೆಸಿಪಿನ ತೋರಿಸ್ತಾ ಇದ್ದೀನಿ. It is a kind of khichdi ಅನ್ಬೋದು. ಇದನ್ನ ಆಫ್ಟರ್ನೂನ್ ಇಲ್ಲಾಂದ್ರೆ ನೈಟ್ ಟೈಮು ಡಿನ್ನರ್ಗೆ ನೀವು ಪಾಪುಗಳಿಗೆ ಕೊಡ್ಬೋದು. ಸೊ ಯಾವ ತರ ಮಾಡೋದು ಅಂತಂದ್ರೆ, ಒಂದ್ ಕಡಾಯಿಗೆ 2 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಂತಾ ಇದ್ದೀನಿ. ತುಪ್ಪ ಕಾದ್ಮೇಲೆ ಒಂದ್ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕೊಂತಾ ಇದ್ದೀನಿ. ಅವೆರಡು ಚಟಪಟ ಆದ್ಮೇಲೆ ಇದಕ್ಕೆ ನಾನು ಕ್ಯಾರೆಟ್ ನ ಹಾಕೊಂತಾ ಇದ್ದೀನಿ. ಸೊ ನೀವು ಯಾವ್ದಾದ್ರು ವೆಜಿಟೇಬಲ್ ನ ಹಾಕೋಬಹುದು. ನಾನಿಲ್ಲಿ ಕ್ಯಾರೆಟ್ ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಸೊ ನೀವು ಬೇರೆ ತರಕಾರಿನ ಹಾಕೋಬಹುದು. ಇದೇ ತರನೇ ಪ್ರೊಸೀಜರ್ ಯೂಸ್ ಮಾಡ್ಕೊಂಡು ಈ ತರ ಮಾಡಿ ಮಕ್ಕಳಿಗೆ ತಿನ್ನಿಸ್ಬೋದು. ಇದನ್ನ ನೀವು 8 ಮಂತ್ಸ್ ಆಗಿದ್ಮೇಲೆ ಸ್ಟಾರ್ಟ್ ಮಾಡೋದಕ್ಕೆ ಶುರು ಮಾಡ್ಬೋದು. ಸ್ಟಾರ್ಟಿಂಗ್ ನೀವು ಫಸ್ಟ್ ಟೈಮ್ ಕೊಡ್ತಾ ಇದ್ರೆ ಇದನ್ನ ಒಂದ್ ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕಾಗುತ್ತೆ. ಒಂದ್ ಸ್ವಲ್ಪ ಜಾಸ್ತಿ ನೀರ್ ಹಾಕಿ ಕುದಿಸ್ಕೋಬೇಕು. ಅದಾದ್ಮೇಲೆ ಗ್ರೈಂಡ್ ಮಾಡಿ ತಿನ್ನಿಸ್ಬೋದು. ಸೊ ನಾನಿಲ್ಲಿ ನನ್ನ ಮಗಳಿಗೆ 1 ವರ್ಷದ ಮೇಲೆ ಇದ್ದಾಳೆ, ಆಲ್ಮೋಸ್ಟ್ 2 ಇಯರ್ಸ್ ಅಂತಾನೆ ಹೇಳ್ಬೋದು. ಸೊ ಹಂಗಾಗಿ ಈ ತರ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೆನೆಕಿಟ್ಟಿದ್ದೆ ನಾನು ಒಂದ್ 8 ಟೇಬಲ್ ಸ್ಪೂನ್ ಅಷ್ಟು ಮಸೂರ್ ದಾಲ್, ಅಂದ್ರೆ ಕೆಂಪ್ ದಾಲ್ ಬರುತ್ತಲ್ವಾ ಅದು, ಹಾಗೆ ಒಂದ್ 4 ಸ್ಪೂನ್ ಅಷ್ಟು ಏನು ಅಕ್ಕಿ ಸೇರಿಸ್ಕೊಂಡು ನೆನೆಕಿಟ್ಟಿದ್ದೆ. ಸೊ ಅದ್ರ ಜೋಡಿ ನೀರ್ ಸಮೇತ ಹಾಕೊಂತ ಇದ್ದೀನಿ. ನೆನೆಕಿಟ್ಟಿದ್ದೆ ಸ್ವಲ್ಪ ಅರಿಶಿನ, ಒಂದ್ ಸ್ವಲ್ಪ ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಇದ್ದೀನಿ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಜಸ್ಟ್ ಇಷ್ಟೇ. ಸೊ ಖಾರ ಬೇಕಂತಂದ್ರೆ ನೀವು ಒಂದ್ ಸ್ವಲ್ಪ ಮೆಣಸಿನ್ಕಾಯಿನ ಹಾಕೋಬಹುದು, ಬಟ್ ಮಕ್ಕಳಿಗೆ ಅಷ್ಟೇನು ಹಾಕೋಣ ಅವಶ್ಯಕತೆ ಇಲ್ಲ. ಸೊ ಹಂಗಾಗಿ ಜೀರಿಗೆ ಹಾಕಿರುತ್ತೆ ಅಲ್ವಾ, ಅದೇ ತರನೇ ಒಂದ್ ಸ್ವಲ್ಪ ಘಾಟ ಕೊಡುತ್ತೆ ಅಷ್ಟೇ ಸಾಕು. ಒಂದ್ ಸ್ವಲ್ಪ ಅವು ಬೇಳೆ ಬೇಯೋದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ನೀರ್ ಹಾಕೋಬಹುದು. ನಾನಿಲ್ಲಿ ಎಷ್ಟು ಪ್ರಮಾಣದಲ್ಲಿ ತಗೊಂಡಿದ್ದೀನಿ ಅಂತಂದ್ರೆ ಅಕ್ಕಿ ಒಂದ್ 4 ಸ್ಪೂನ್ ಅಂದ್ರೆ ಅಷ್ಟು ಡಬಲ್ ಅಷ್ಟು ಕೆಂಪ್ ದಾಲ್ನ ಸೇರಿಸ್ಕೊಂಡಿದೀನಿ. ಸೊ ಇವಾಗ ನೀರ್ ಎಷ್ಟು ಬೇಕು ನೋಡಿ ಅಷ್ಟು ಹಾಕೊಂಡು ಒಂದ್ 4 ವಿಸಿಲ್ ಕುಕ್ಕರ್ನ ಕೂಗಿಸ್ಕೋಬೇಕಾಗುತ್ತೆ. ಸೊ ಇದನ್ನ ಒಂದ್ ಕುಕ್ಕರ್ ಲಿಡ್ ಮುಚ್ಚಿ ನಾನಿಲ್ಲಿ 4 ವಿಸಿಲ್ ಕುಕ್ಕರ್ನ ಕೂಗಿಸ್ತಾ ಇದ್ದೀನಿ. ಒಂದ್ ಒಳ್ಳೆ ಹೆಲ್ದಿ ಫುಡ್ ರೆಸಿಪಿ ಅಂತಾನೆ ಹೇಳ್ಬೋದು ಮಕ್ಕಳಿಗೆ. ಸೊ ಬನ್ನಿ ವಿಸಿಲ್ ಕೂಗಿಸ್ಕೊಳೋಣ. ಇವಾಗ ಒಂದ್ 4 ವಿಸಿಲ್ ಕುಕ್ಕರ್ನ ಕೂಗಿಸ್ಕೊಂಡು ಹವಾ ಎಲ್ಲ ಉಗಿಸ್ಕೊಂಡಿದ್ವಿ. ನೋಡ್ಬೋದು ಯಾವ ತರ ಕಾಣ್ತಾ ಇದೆ ಅಂತ ಹೇಳಿ. ಸೊ ಇದನ್ನ ನೀವು ಗ್ರೈಂಡರ್ ಮಿಕ್ಸರ್ ಜಾರಿಗೆ ಹಾಕೊಂಡು ಗ್ರೈಂಡ್ ಕೂಡ ಮಾಡ್ಕೋಬಹುದು, ಇಲ್ಲಾಂದ್ರೆ ಈ ತರ ಸ್ಮ್ಯಾಶರ್ ಯೂಸ್ ಮಾಡ್ಕೊಂಡು ಸ್ಮ್ಯಾಶ್ ಕೂಡ ಮಾಡ್ಬೋದು. ಸೊ ಪಾಪು ಇನ್ನು ಚಿಕ್ಕದಿದೆ ಅಂದ್ರೆ ಗ್ರೈಂಡ್ ಮಾಡ್ಕೊಳೋದೇ ಬೆಸ್ಟ್ ಅಂತಾನೆ ಹೇಳ್ತೀನಿ. ಸೊ ನಾನಿಲ್ಲಿ ನನ್ನ ಮಗಳು 2 ಇಯರ್ಸ್ ಇದೆ ಅಲ್ವಾ, ಹಂಗಾಗಿ ತಿನ್ಬೇಕು, ಅವಳು ಅಗಿಬೇಕು. ಹಂಗಾಗಿ ಈ ತರ ಸ್ಮ್ಯಾಶರ್ ಇಂದ ಜಸ್ಟ್ ಹಂಗೆ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ಇದ್ರ ಮೇಲೆ ನೀವು ಒಂದ್ ಸ್ವಲ್ಪ ತುಪ್ಪ ಹಾಕಿ ಆರಿದ ಮೇಲೆ ಮಕ್ಕಳಿಗೆ ತಿನ್ನಿಸ್ಬೋದು. ಸೊ ಆಲ್ರೆಡಿ ತುಪ್ಪ ಯೂಸ್ ಮಾಡ್ಕೊಂಡು ಮಾಡಿದೆ ಅಲ್ವಾ, ಹಂಗಾಗಿ ನಾ ಏನ್ ತುಪ್ಪ ಹಾಕ್ತಾ ಇಲ್ಲ. ಸೊ ಇದನ್ನ ಒಂದ್ ಬೌಲ್ಗೆ ಸರ್ವ್ ಮಾಡ್ಕೊಂತಾ ಇದೀನಿ, ನೋಡ್ಬೋದು. ಇದನ್ನ ನೀವು ಆರಿದ ಮೇಲೆ ಮಕ್ಕಳಿಗೆ ತಿನ್ನಿಸ್ಬೋದು. ನನ್ ಮಗಳು ರಿವ್ಯೂ ಕೂಡ ಕೊಟ್ಟಿದ್ದಾಳೆ, ಲಾಸ್ಟ್ ಕ್ಲಿಪ್ ಅಲ್ಲಿ ಆಡ್ ಮಾಡಿದೀನಿ ನೋಡಿ ಯಾವ ತರ ಬಂದಿದೆ ಅಂತ ಹೇಳಿ.
ಸೊ I hope ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ಈ ತರ ನೀವು ಮಧ್ಯಾಹ್ನ ಮತ್ತೆ ಇಲ್ಲಾಂದ್ರೆ ನೈಟ್ ಟೈಮು ಮಕ್ಕಳಿಗೆ ಮಾಡಿ ತಿನ್ನಿಸ್ಬೋದು. ಒಂದು ಒಳ್ಳೆ ಹೆಲ್ದಿ ಫುಡ್ ಅಂತಾನೆ ಹೇಳ್ಬೋದು. I hope ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ಇದೇ ತರನೇ ರೆಸಿಪೀಸ್ಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಹೆಂಗಿತ್ತು ಮಮ್ಮ? ಸೂಪರ್.